ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ನಮ್ಮ ಈ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ. ನೋಡ್ತೀರಿ ವಿಡಿಯೋ ಆದರೆ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದಿರಿ ಅಂತ. ಇವತ್ತು ನೋಡಿ ನಾನು ಮಲೆನಾಡು ಕಡೆಗೆ ಅವಲಕ್ಕಿ ಉಪ್ಪಿಟ್ಟು ಅಂಥೇಳಿ ಮಾಡ್ತಾರೆ ನೋಡಿರಿ. ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಆ ಒಂದು ಅವಲಕ್ಕಿ ಉಪ್ಪಿಟ್ಟಿಗೆ ನಾನು ಒಂದು ಸ್ವಲ್ಪನೇ ಚೇಂಜ್ ಆಗಿ ಇದು ಅವಲಕ್ಕಿ ಉಪ್ಪಿಟ್ಟು ಮಾಡೋಕ್ಕಂತಂದರೆ ನೋಡಿರಿ, ಇಲ್ಲಿ ನಾನು ಒಂದು ಕಪ್ ಅಂದರೆ ಒಂದು ಅರ್ಧ ಮುಕ್ಕಾಲು ಕಪ್ನ ಕಾಲು ಕಪ್ನಷ್ಟು ರವೆ ತೊಗೊಂಡಿದ್ದೀನಿ. ಇದು ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಆಗುತ್ತೆ, ಬೆಳಗ್ಗೆ ತಿಂಡಿಗಾದ್ರೂ ಆಗುತ್ತೆ. ಇವಾಗ ಇಲ್ಲಿ ನಾನು ಒಂದು ಬೌಲ್ನಷ್ಟು ಪೇಪರ್ ಅವಲಕ್ಕಿನೇ ಆಗಬೇಕ್ರಿ, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ನಾನು ಮೊನ್ನೆ ಇದು ಪುಡಿ ಎಲ್ಲದಕ್ಕೂ ಬರುತ್ತದಂತೆ ಹಾಕಿದ್ದೆ ಈ ಒಂದು ರೆಸಿಪಿ. ಅಂದರೆ ಇದು ನಾವು ಪುಡಿ ಅವಲಕ್ಕಿ ಮಾಡೋಕ್ಕೆ ತುಂಬ ಟೇಸ್ಟ್ ಆಗಿರುತ್ತೆ. ಈ ಒಂದು ಪುಡಿನೇ ಉಪ್ಪಿಟ್ಟು ಅವಲಕ್ಕಿಗೆ ತುಂಬ ಒಳ್ಳೆ ಟೇಸ್ಟ್ ಕೊಡೋಂಥದ್ದು ಅವಲಕ್ಕಿಗೆ. ಹಾಗಾಗಿ ನಾನು ಇದನ್ನು ಪುಡಿಯನ್ನು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಮತ್ತು ಉಪ್ಪಿಟ್ಟಿಗೂ ಬರುತ್ತಂತೆ ಹಾಕಿದ್ದೆ ಈ ರೆಸಿಪಿ. ಅದು ಪುಡಿ ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ನಾನು ಒಂದು ಸ್ವಲ್ಪನೇ ತೆಂಗಿನಕಾಯಿ ತುರಿ ಇದು ಕಲ್ಸೋಕ್ಕೆ ಬೇಕಾಗುತ್ತೆ. ಸ್ವಲ್ಪನೇ ನಾವು ಇದು ಖಾರ ಇದು ಅಂದರೆ ನಾವು ಸ್ವಲ್ಪನೇ ಪುಡಿ ಮಾಡ್ಕೋಬೇಕಾಗತ್ತೆ. ಈ ನಿಮಗೆ ಇದು ಟೈಮ್ ಇಲ್ಲ ಅಂತಂದರೆ ಈ ಪುಡಿ ಮಾಡಿಟ್ಕೊಂಡ್ರೆ ಇದು ಒಂದು ಪುಡಿನೂ ಮಿಕ್ಸ್ ಮಾಡಿದ್ರೆ ಆಗುತ್ತೆ. ಇದಕ್ಕೊಂಚೂರು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಬರುತ್ತೆ ನೋಡಿರಿ, ಅದನ್ನು ಹಾಕಿ ಸ್ವಲ್ಪನೇ ನೀವು ಮಿಕ್ಸ್ ಮಾಡಿದ್ರೂ ಆಗುತ್ತೆ. ಇವಾಗ ನಾನು ತೋರಿಸೋದಿದೆ ಅಂಥೇಳಿ ನಿಮಗೆ ಒಂದು ಸತಿ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಇದು ತೊಗೊಂಡಿದ್ದೀನಿ ರೀ, ಕಡಲೆಬೇಳೆ ಒಂದೂವರೆ table spoon, ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅವಲಕ್ಕಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೀನಿ ರೀ. ಇದು ನಮಗೆ ಖಾರ ಮಾಡ್ಕೊಳ್ಳ ಅಂದರೆ ಈಗ ಅವಲಕ್ಕಿಗೆ ನಾವು ಒಂದು ಪುಡಿಯನ್ನು ರೆಡಿ ಮಾಡ್ಕೋಬೇಕಾಗುತ್ತೆ, ಅದನ್ನು ಸಹ ಇಟ್ಕೊಂಡಿದ್ದೀನಿ. ಇಲ್ಲಿ ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ಧನಿಯಾ ಕಾಳನ್ನು ಆ್ಯಡ್ ಮಾಡ್ತೀನಿ. ಅಂದರೆ ಮಸಾಲೆಯನ್ನು ಹುರಿತಾ ಇರ್ತೀನಿ, ನೋಡ್ಬೋದು ರೀ. ತುಂಬ ಒಳ್ಳೆ ಟೇಸ್ಟ್ ಆದಂಥ ಒಂದು ಅವಲಕ್ಕಿ ಒಂದು ಉಪ್ಪಿಟ್ಟು ಮಾಡೋಣ. ನಾನಿಲ್ಲಿ ಬಾಣಲೆಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ಒಂದು ಸ್ವಲ್ಪ ಇದಕ್ಕೆ ಧನಿಯಾ ಕಾಳನ್ನು ಹಾಕೋಣ. ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡತ್ತೀನಿ ರೀ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು, ಒಂದು ಏಳರಿಂದ ಎಂಟು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೇನೆ. ಹಾಕೋರು ಜಾಸ್ತಿ ನಾವು ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೋಬೋದು. ನಾನು ಮುಂಚೆನೇ ಸ್ವಲ್ಪ ಖಾರ ಇದೆ ಅಂಥೇಳಿ ನಾನು ಒಂದು ಸ್ವಲ್ಪನೇ ಕಾಳು ಮೆಣಸು ಇದನ್ನು ತೊಗೊಂಡು ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ, ನಾನಿಲ್ಲಿ ಸ್ವಲ್ಪನೇ ಮೆಂತ್ಯನ ಇಟ್ಕೊಂಡಿದ್ದೀನಿ ನೋಡ್ಬೋದು. ಒಂದು ಹತ್ತರಿಂದ ಹನ್ನೆರಡು ಮೆಂತ್ಯ ಮತ್ತು ಇದೆಲ್ಲ ಮಸಾಲವನ್ನು ನಾವು ಇದು ಸ್ವಲ್ಪ ನಾವು ಬಿಸಿ ಮಾಡ್ಕೊಂಡ್ಮ್ಯಾಗೆ ಈ ಮಸಾಲವನ್ನು ಹಾಕಿ ನಾವು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕನೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ ರೀ.
ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ್ರಿ. ಸ್ವಲ್ಪನೇ ಇದರೊಳಗೆ ಬಾಡಿಸ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಗೋಲ್ಡನ್ ಬ್ರೌನ್ ಆಗಿದೆ, ಚೆನ್ನಾಗಿ ಒಳ್ಳೆ ಪರಿಮಳ ಬರ್ತಾ ಇದೆ. ಇದನ್ನು ನಾನು ಇವಾಗ ಎತ್ತಿಟ್ಕೋತಾ ಇದ್ದೇನೆ. ಇವಾಗ ಇದೇ ಬಾಣಲಿದಾಗೆ ನಾವು ಮೆಣಸಿನ್ಕಾಯಿನ ಸಹ ಫ್ರೈ ಮಾಡ್ಕೊಳ್ಳೋಣ್ರಿ. ಅಂದರೆ ಸ್ವಲ್ಪನೇ ಇದಕ್ಕೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕೊಂಡ್ರೆ ಸ್ವಲ್ಪ ಕಲರ್ನು ಚೇಂಜ್ ಆಗುತ್ತೆ. ಮತ್ತು ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ನಾನು ಇದು ಒಂದು ನಾಲ್ಕು ಅದು ಒಂದು ನಾಲ್ಕು ಸಮ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನಾವು ಚೆನ್ನಾಗಿ ಗರಿ ಗರಿ ಆಗುವಂತೆ ಆಯಿಲಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಕೆಂಪಗಾಗಿದೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಂಡು ಇದನ್ನು ಎತ್ತಿಟ್ಕೋಬೇಕಾಗತ್ತೆ ರೀ. ಇವಾಗ ಇದೇ ಬಾಣಲಿದಾಗೆ ರವೆಯನ್ನು ಹುರಿದು ಇದು ಚೆನ್ನಾಗಿ ಹುರ್ಕೋಬೇಕಾಗತ್ತೆ ರೀ ನಾವು. ಇವಾಗ ನಮ್ಮದು ರವೆ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ಆಯಿಲು ಬಿಸಿಯಾಗಿದೆ ರೀ. ಒಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಇದಕ್ಕೆ ಸಾಸಿವೆ ಜೀ ಜೀ ಬರೀ ಸಾಸಿವೆಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಮ್ಮ ಸಾಸಿವೆ ಸಿಡಿತಾ ಇದೆ ರೀ. ಒಂದು ಸ್ಪೂನು ಇದು ಉದ್ದಿನಬೇಳೆ, ಒಂದೂವರೆ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಶೇಂಗದ ಕಾಳು ಒಂದು ಮೂರು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ ರೀ. ಇದನ್ನು ಬಾಡಿಸ್ಕೊಳ್ಳೋಣ. ಇವಾಗ ನಾವು ಶೇಂಗದ ಕಾಳೆಲ್ಲವನ್ನು ಬಾಡಿಸ್ಕೊಂಡಿದ್ದೀವಿ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಇದಕ್ಕೆ ಎರಡು ಎರಡು ಹಸಿಮೆಣಸಿನ್ಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಒಂದು ಸಣ್ಣದು ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ತುಂಬ ಫಾಸ್ಟಾಗಿ ಬೇಗ ಆಗುವಂಥದ್ದು. ಇವಾಗ ನಾವೆಲ್ಲ ಬಾಡಿಸ್ಕೊಂಡಾಗಿದೆ ರೀ. ಸ್ವಲ್ಪನೇ ಇದಕ್ಕೆ ಅರಶಿನ ನೀವು ಹಾಕೋದಿದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪನೇ ಉಪ್ಪನ್ನು ಹಾಕ್ತಾ ಇದ್ದೀನಿ ರೀ. ನಾನಿಲ್ಲಿ ನೀರು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ ರೀ. ಇಲ್ಲಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಬಾಡಿಸ್ಕೊಂಡಾಗಿದೆ. ಇದಕ್ಕೆ ನೋಡಿರಿ, ನಾವು ನೀರು ಬಿಸಿ ಮಾಡಿದ್ದು ನಮಗೆ ಎಷ್ಟು ಬೇಕಷ್ಟು ನೀರು ಹಾಕೋಣ. ಇವಾಗ ನಾವು ಇದಕ್ಕೆ ರವಾನ ಹಾಕೊಳ್ಳೋಣ್ರಿ, ಯಾಕಂದರೆ ಚೆನ್ನಾಗಿ ಕುದಿ ಬರಬೇಕಾದ್ರೆ. ಇವಾಗ ನಮ್ಮ ರವೆಯನ್ನು ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿರಿ. ಇದನ್ನು ಒಂದು ಐದು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲಿ ಇಟ್ಟು ಬಿಡಬೇಕು. ಇವಾಗ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಇದು ಮಸಾಲವನ್ನು ಹಾಕೋಣ ಹಾಕೋಣ್ರಿ. ಈ ಮಸಾಲ ಹಾಕೊಂಡಾಗ ನೋಡಿರಿ, ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಬೆಲ್ಲವನ್ನು ಹಾಕೋತಾ ಇದ್ದೇನೆ. ಅಂದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದಕ್ಕೆ ನೋಡಿರಿ, ಇವಾಗ ನಾನು ಹಿಂಗಿನ ಪುಡಿಯನ್ನು ಹಾಕೋತಾ ಇದ್ದೇನೆ, ಒಂದು ಕಾಲು ಚಮಚ ಹಿಂಗು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಪುಡಿ ರೆಡಿ ಆಗಿದೆ. ಈ ಒಂದು ಪುಡಿ ರೆಡಿ ಆದರೆ ಸಾಕು ನಮ್ಗೆ ರೀ. ಸ್ವಲ್ಪನೇ ಇದನ್ನು ಸ್ವಲ್ಪ ನೈಸ್ ಆಗಲ್ಲ, ಸ್ವಲ್ಪ ತರಿ ತರಿನೇ ಇರುತ್ತೆ ಈ ಥರನೇ. ಇವಾಗ ಈ ಪಾತ್ರೆಗೆ ನಾವು ಅವಲಕ್ಕಿಯನ್ನು ಸೇರಿಸ್ಕೊಳ್ಳೋಣ್ರಿ. ಇವಾಗ ನಮ್ಮದು ಉಪ್ಪಿಟ್ಟು ನೋಡೋಣ್ರಿ. ನೋಡ್ಬೋದು, ನಮ್ಮದು ಐದು ನಿಮಿಷಗಳ ಕಾಲ ಆದಮೇಲೆ ಚೆನ್ನಾಗಿ ಉಪ್ಪಿಟ್ಟು ನೋಡ್ಬೋದು ರೀ ಯಾವ ಥರ ಆಗಿದೆ ಅಂತ.
ಇವಾಗ ನಾವು ಮಿಕ್ಸ್ ಮಾಡೋಣ. ಇವಾಗ ಇದನ್ನು ಸ್ಟೌವನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಆಗಿದೆ ಉಪ್ಪಿಟ್ಟು. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಸ್ವಲ್ಪ ಕೊಬ್ಬರೆಣ್ಣೆ ತೊಗೊಂಡಿದ್ದೇನೆ. ಇಲ್ಲಿ ಪಾತ್ರೆ ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ದೇನೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೊಬ್ಬರೆಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯ್ದಾಗ ನೋಡಿರಿ, ಸ್ವಲ್ಪನೇ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕೋರು ಹಾಕ್ತಾರೆ, ಹಾಕೋಬೋದು. ಈಗ ಇದಕ್ಕೆ ನಾವು ಕರಿಬೇವು ಸೊಪ್ಪು ಹಾಕಿ ಈಗ ಆಫ್ ಮಾಡೋಣ್ರಿ. ಇವಾಗ ನಾವು ಒಂದು ತಟ್ಟೆ ತೊಗೊಂಡು ನೋಡ್ರಿ, ನಾವು ಮಾಡಿದಂತಹ ಪುಡಿಯನ್ನು ಇದರೊಳಗೆ ಹಾಕೊಳ್ಳೋಣ. ಅಂದರೆ ನಮಗೆ ಒಂದು ಸ್ಪೂನು, ಎರಡು ಸ್ಪೂನು ಎಷ್ಟು ಬೇಕಾಗುತ್ತೆ ನೋಡಿಬಿಟ್ಟು ಅದೊಂದು ಪುಡಿ ರೀ. ಮತ್ತು ಇದು ನಾವು ಮೊನ್ನೆ ಮಾಡಿದ್ದೇವಲ್ಲ, ಇದು ಒಂದು ಪುಡಿ ರೀ. ಮತ್ತು ಇದಕ್ಕೆ ನೋಡಿರಿ ಕಾಯಿ ತುರಿಯನ್ನು ಸೇರಿಸ್ಬೇಕಾಗತ್ತೆ ರೀ. ಅಂದರೆ ಎಲ್ಲವನ್ನು ನಾವು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿರಿ. ಇದಕ್ಕೆ ನಾವು ಇವಾಗ ಒಗ್ಗರಣೆಯನ್ನು ಹಾಕ್ಕೊಂಡಿದ್ದೇವೆ ನೋಡಿರಿ, ಅದನ್ನು ಸಹ ಸೇರಿಸೋಣ. ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಆರಿದ ಮೇಲೆ ಈ ಥರನೇ ಕಲಿಸ್ಕೊಳ್ಳಿ. ಈಗ ನಾವು ಈ ಪುಡಿಯನ್ನು ಇದಕ್ಕೆ ಹಾಕೊಳ್ಳೋಣ್ರಿ. ಅವಲಕ್ಕಿ ಹಾಕ್ಕೊಂಡಿದ್ದೇವಲ್ಲ, ಇವಾಗ ನೋಡ್ಬೋದ್ರಿ, ಇದನ್ನು ಚೆನ್ನಾಗಿ ನಾವು ಅವಲಕ್ಕಿ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ನಿಮಗೆ ಇದು ಅವಲಕ್ಕಿ ಪುಡಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದನ್ನು ಈ ಸ್ಟಾಕ್ ಮಾಡಿ ಇಟ್ಕೊಂಡಾಗೆ ನೀವು ಯಾವಾಗ ಬೇಕಿದ್ರೂ ಈ ಅವಲಕ್ಕಿಯನ್ನು ಈ ಥರ ಕಲಿಸ್ಕೋಬೋದು ರೀ. ನಮ್ಮದು ಅವಲಕ್ಕಿ ಪುಡಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀವಿ ರೀ. ನಾವು ಒಗ್ಗರಣೆಗೆ ಹಾಕಿದ್ದೇವಲ್ಲ ಅದು ಮೆಣಸಿನ್ಕಾಯಿನ ಈ ಥರನೇ ಪುಡಿ ಮಾಡ್ಕೋಬೇಕು. ನೋಡ್ಬೋದು, ನಮ್ಮದು ಅವಲಕ್ಕಿ ಇವಾಗ ರೆಡಿಯಾಗಿದೆ. ನಮ್ಮದು ಉಪ್ಪಿಟ್ಟು ಬಿಸಿ ಇದೆ ರೀ. ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡೋಣ. ರೆಡಿ ಆಗಿದೆ ನಮ್ಮದು. ನಮ್ಮದು ಅವಲಕ್ಕಿನೂ ರೆಡಿ ಆಗಿದೆ ನೋಡ್ಬೋದು ರೀ. ತುಂಬ ಒಳ್ಳೆಯ ಒಂದು ಕಲರ್ ಬಂದಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಅವಲಕ್ಕಿ ತುಂಬ ಒಂದು ಚೆನ್ನಾಗಾಗಿದೆ ಉಪ್ಪಿಟ್ಟು. ಈ ಒಂದು ಉಪ್ಪಿಟ್ಟಿಗೆ ನೋಡ್ರಿ, ನಮ್ಮದು ಮಾಡಿರುವಂಥ ಅವಲಕ್ಕಿಯನ್ನು ಈ ಥರ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಆಗಿರುತ್ತೆ. ಪುಡಿಗಳು ಅಷ್ಟೇ ರೆಡಿ ಇದ್ದರೆ ಸಾಕು ನಿಮಗೆ ಒಂದು ಐದು ನಿಮಿಷದಲ್ಲಿ ಈ ಒಂದು ಅವಲಕ್ಕಿ ಉಪ್ಪಿಟ್ಟು ತುಂಬ ಟೇಸ್ಟ್ ಆಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಡ್ತಾರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.